ನೇತ್ರ, ನೇತ್ರ.
ಏನ್ರಿ, ಏನು?
ಏನೂ ಇಲ್ಲ, ಏನು ಮಾಡ್ತಿದ್ದೆ?
ಇನ್ನೇನ್ ಮಾಡೋಣ, ಆ ಹುಡುಗರು ಮನೆ ಕಂಡಿದ್ವು, ಅದಕ್ಕೆ ಏನಾನ ಅಡುಗೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಹಾ, ಯಾಕೆ?
ಏನಿಲ್ಲ, ನಾನು ಸ್ವಲ್ಪ ಟ್ಯಾಕ್ಟ್ರಿಗೆ ಹೊಲಗೆ ಕೇಳಿದ್ರು ಅವರು ಮಂಜಣ್ಣರು, ಹೋಗಿ ಬರ್ತೀನಿ. ಹಾಂ, ಬರ್ತೀನಿ ಒಂಬತ್ತಿಗೆ.
ಹಾ, ಅದಕ್ಕೆ ಏನಿವಾಗ ಹೋಗ್ ಬರ್ರಿ.
ಅಯ್ಯೋ, ಅದಕ್ಕೇನು ಅಂದರೆ ಏನೋ ಹೇಳೋಣ ಅಂತ ಕರೆದ್ನಪ್ಪ, ನೀನು ಯಾಕೆ ಹಂಗಾಡ್ತಾ ಇದ್ದೀನಿ ನೇತ್ರ?
ಯಾಕೆ ಅಂದ್ರೆ ನೀವ್ ಹೇಳ್ದಂಗೆ ಹೊಸ ಮಂಚ ಹಾಸಿಗೆ ಏನು ಬರ್ಲಿಲ್ವಲ್ಲ. ಹಾ, ಇನ್ನು ಯಾವಾಗ ತಗೊಂಬತ್ತೀರ? ಎಷ್ಟು ದಿನ ಆಯ್ತು? ಹಳೆ ಮಂಚಗಳು ಅವು ಎಷ್ಟು ದಿನಕ್ಕೆ ಮುರಿತಾವ ಏನು, ಬಾಯಿವಾದಂಗ ಆಗುತ್ತೆ. ಅದ್ರ ಮೇಲೆ ಮನಿ ಕಮಕ್ಕೆ ಹುಡುಗರ್ನ ಹಾಕೊಂಡು. ಹಾ, ಓಟೋನ್ ಮಳೆ ಹೊಡ್ಕೊಂಡು ಅವನ್ನೇನೆ ರಿಪೇರಿ ಮಾಡಿಸಿ ಇಕ್ಕಿದ್ಯಲ್ಲ. ನನಗೆ ಅದ್ ಬೇಡ, ಮೊದ್ಲು ಹೊಸ ಮಂಚನ ಹಾಸಿಗೆನು ತಾಂಬರ್ರಿ ಹೋಗಿ. ಹಾ, ಕೆಲ್ಸಕ್ಕೆ ಹೋಗೋದು ಇದ್ರೆ ಇರ್ಲಿ.
ಅಯ್ಯೋ, ಇದೇನು ನೇತ್ರ, ಕೆಲಸನೇ ಬಿಟ್ಟು ಮಂಚ ಮಾಡಿಸೋದು ಅಷ್ಟೊಂದು ಮುಖ್ಯನಾ ಇವಾಗ? ದುಡಿದ್ರೆ ತಕೋಬೋದು ಬಿಡು, ಹೇಳಿದ್ದೀನಲ್ಲ ಬಡ್ಗಿಯವ್ರಿಗೆ, ರೆಡಿ ಮಾಡ್ತಾ ಇದ್ದಾರೆ. ರೆಡಿ ರೆಡಿ ಆದ ತಕ್ಷಣ ತಂದಿಕ್ತಾರೆ ಮಂಚನ, ಆಮೇಲೆ ನಿಧಾನಕ್ಕೆ ಹಾಸಿಗೆ ತಂದ್ರೆ ಆಗುತ್ತೆ. ಹಾಂ, ನೀನು ಯಾಕೆ ಹಂಗಾಡ್ತಾ ಇದೆಯಾ?
ಹೌದು, ಮತ್ತೆ ನನಗೆ ಅದೇ ಇಂಪಾರ್ಟೆಂಟ್. ಯಾವಾಗ ಬರುತ್ತೆ ಹೇಳ್ರಿ.
ಆಯ್ತು ಆಯ್ತು, ಇವತ್ತು ಬರುತ್ತೆ ಅಂತ ಹೇಳಿದ್ದಾರೆ, ಇವತ್ತು ಅವರೇ ತಂದಿಡ್ತಾರೆ. ತಂದ ತಕ್ಷಣ ಒಳಗಿಟ್ಕೋ. ಹಾಂ, ನಿನಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಇಟ್ಕೋ, ಆಮೇಲೆ ಹಾಸಿಗೆ ತರಕ್ಕಾಗುತ್ತೆ. ನಾಳೆ ನೋಡ್ದ ಮಂಚ ಬಂದ ತಕ್ಷಣ ಹಾಸಿಗೆ ತರನ.
ಹೌದಾ, ಇವತ್ತು ಬರುತ್ತೆ ತಾನೇ ಗ್ಯಾರಂಟಿ?
ಗ್ಯಾರಂಟಿ ಬರುತ್ತೆ, ನೀನೇನು ಯೋಚನೆ ಮಾಡಬೇಡ. ಹಾಂ ಸರಿ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಆಯ್ತಾಯ್ತು, ಹೋಗಿ ಬೇಗ ಬರ್ರಿ. ಹತ್ತು ಗಂಟೆ ಒಟ್ಟತ್ತಿಗೆ ಬರ್ತೀರಾ ತಾನೇ?
ಹ್ಞೂ ಬರ್ತೀನಿ ನೇತ್ರ.
ಅಯ್ಯೋ, ನನ್ನ ಹೊಸ ಮಂಚ ಯಾವಾಗ ಬರುತ್ತೋ ದೇವ್ರೇ, ಆದಷ್ಟು ಬೇಗ ಬರೋ ಥರ ಆಗ್ಲಪ್ಪ. ಹೊಸ ಮಂಚ, ಹೊಸ ಹಾಸಿಗೆ ನೆನೆಸ್ಕೊಂಡ್ರೆ ಒಂಥರ ಮನ್ಸಿಗೆ ಸಂತೋಷ ಆಗುತ್ತೆ. ಹ್ಮ್. ನೇತ್ರ, ನೇತ್ರ, ಅಯ್ಯೋ, ಆಗಳಿಗೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಹ್ಮ್. ಯಾವಗಳಿಗೆ? ಮಂಚದ ಮೇಲೆ ಮನೆ ಕೊಳಗಳಿಗೆ. ಹ್ಮ್, ಇನ್ಯಾವ ಗಳಿಗೆ? ಮಂಚದ ಮೇಲ ಯಾರು? ಇನ್ಯಾರು? ನೀನೇ. ಹಾ, ನಾನಾ? ಅಂದ್ರೆ ಏನು ನಿನ್ ಮಾತಿನ ಅರ್ಥ? ನಾನು ಚೆನ್ನಾಗಿಲ್ದಲೇನೆ ಮಂಚದ ಮೇಲೆ ಮನಿ ಕಂತೀನಿ ಅಂತನ, ಎದ್ದು ಓಡಾಡಕ್ಕಾಗ್ದಂಗೆ ಮನಿ ಕಂತೀನಿ ಅಂತನ ಅರ್ಥ? ಏಯ್ ನೇತ್ರ, ಏನಾಗೈತೆ ನಿನಗೆ? ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ನನ್ನೇನು ಸಾಯಿಸ್ಬೇಕು ಅಂತ ಮಾಡ್ಕೊಂಡಿದೀನಿ? ಅವ್ರವ್ರ ಹೆಂಗ್ ಇಷ್ಟ ಬರುತ್ತೋ ಹಂಗಂಗಿರ್ಬೋದು. ಹ್ಮ್, ನಿಮ್ ಇಷ್ಟ, ಇಷ್ಟ ಬಂದಂಗಿರಿ. ಏನ್ ಇಷ್ಟ ಆಗುತ್ತೋ ಅದ್ ಮಾಡ್ತಾ ಇರ್ರಿ. ಹ್ಮ್. ಏನ್ ಇವಳು ಹಿಂಗ್ ಮಾತಾಡ್ತಾ ಇದ್ದಾಳೆ ತಿಕ್ಲಿಡ್ದಂಗೆ? ನಾನೊಂದ್ ಮಾತಾಡಿದ್ರೆ ಅವಳೊಂದ್ ಮಾತಾಡ್ತಾ ಇದ್ದಾಳೆ. ಏಯ್ ಅತ್ತೆ, ಯಾಕೋ ಹಿಂಗ್ ಓದ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ? ಹಾ, ಏನಾಯ್ತು ಅಂತ ನನ್ನೇ ಕೇಳ್ತೀಯ? ಏನೇ ಇದು? ನನ್ನೇ ಮಂಚದ ಮೇಲೆ ಮನಿಕೆ ಸತ್ತೋಗು ಅಂತ ಹೇಳ್ತಾ ಇದೀಯ? ಚೆನ್ನಾಗಿಲ್ದಲೇನೆ ಮಾಸ್ಕೆ ಇಡಿ ಅಂತ ಹೇಳ್ತಾ ಇರೋದ ನಿನ್ ಮಾತಿನ ಅರ್ಥ? ಹಾ, ನಾನು ಯಾವಾಗ ಹೇಳ್ದೆ ನಿಮಗೆ? ನಾನೇನೋ ಯೋಚನೆ ಮಾಡ್ತಾ ಇದ್ದೆ, ನೀವ್ ಯಾವಾಗ ಬಂದ್ರಿ? ಅವಾಗ್ಲೇ ಬಂದೆ. ನೀನ್ ಅಲ್ಲಿ ಕಿತ್ಕೊಂಡು ಏನೋ ಗೊನುಕ್ತಿದ್ದಲ್ಲ ಅವಾಗ. ಹಾ, ಏನೇ ಅದು? ಅದ ಅಯ್ಯೋ, ನನಗೆ ಯಾವುದೋ ಯೋಚನೆಯಲ್ಲಿದ್ದೆ ಅತ್ತೆ. ತಪ್ಪಾಯ್ತು ತಪ್ಪಾಯ್ತು. ನಾನು ನನ್ನ ಪಾಡಿಗೆ ನಾನು ಏನೋ ಯೋಚನೆ ಮಾಡ್ತಿದ್ದೆ, ಇವತ್ತು ಮಂಚ ಬರುತ್ತೆ ಅಂತ ನಿಮ್ಮ ಮಗ ಹೇಳಿದ್ರ, ಅದಕ್ಕೆ ಮಂಚ ಬಂದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ಕೊಂಡು ನಾನೇನೋ ಮಾತಾಡ್ಕೊಂತಿದ್ದೆ. ಹ್ಮ್.
ಅಯ್ಯೋ ರಾಮ, ನಿನ್ನ ಮಂಚದ ಮನೆ ಹಾಳಾಗೋಯ್ತು. ನೆಟ್ಟಿಗೆ ಹ್ಮ್ ಕೆಲಸ ಮಾಡೋದ್ ನೋಡು, ಹಿಂಗೆ ಯಾವ್ದೋ ಲೋಕದಾಗ ಇರ್ಬೇಡ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು. ಹಾ, ಮಂಚ ಮಂಚ ಅಂತ ಬಡ್ಕಂತ ಇದೆಯಲ್ಲ, ಏನ್ ಮಂಚದಾಗೆ ಹುಟ್ಟಿದ್ಯೇನೋ ಅಮ್ಮಂಗೆ. ಹಾ, ಏನ್ ಹುಡುಗಿನ ಏನ್ ಕತ್ಯ. ಅಕ್ಕ, ಅಕ್ಕ ಯಾರಿದ್ದೀರಾ? ಅಕ್ಕ, ಮಂಚ ಬಂದಿದೆ ನೋಡಿ ನಿಮ್ದು. ಮಂಚನ, ಹೊಸ ಮಂಚನ ಬಂತ? ಅಯ್ಯೋ ನಮ್ಮ ಮಂಚ ಬಂದಿದೆ, ಬನ್ನಿ, ಹೊಸ ಮಂಚ ತಂದಿದ್ದಾರಂತೆ, ಬನ್ನಿ ನೋಡೋಣ. ಹೋಗೆ ತಾಯಿ ಹೋಗು, ನೋಡೋ ನೀನೇನೆ. ಅಯ್ಯೋ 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 ಅಯ್ಯೋ, ಏನ್ ಮಂಚ ಎಂದು ಕಂಡಿಲ್ಲ ಮಂಗ ಆಡ್ತಾ ಇದೆಯಲ್ಲೇ, ಏನಾಗೈತೆ ನಿನಗೆ? ಹೋಗು ನೋಡೋಗು. ಅಯ್ಯೋ, ನಿಮ್ಗೇನು ಗೊತ್ತೇ ಆಗಲ್ಲ, ನಾನೇ ಹೋಗಿ ನೋಡ್ತೀನಿ ಬಿಡು. ಮಂಚ ಮಂಚ ಬಂದೇ ಬಿಡ್ತು ನಮ್ದು, ಅಂತೂ ಇಂತೂ ಹೊಸ ಮಂಚ ನಮಗೂ ಬಂತಲ್ಲ. ಹ್ಮ್
ಅಕ್ಕ, ಎಲ್ಲ ಸರಿಯಾಗಿ ಮಾಡಿದೀವಿ, ಚೆನ್ನಾಗೈತ ಅಂತ ಹೇಳಿ ನೋಡ್ಕೊಂಬಿಡಿ. ಹಾಂ, ನಿಮ್ಮ ಯಜಮಾನ್ರು ಅರ್ಧ ದುಡ್ಡು ಕೊಟ್ಟಿದ್ದಾರೆ, ಇನ್ನು ಅರ್ಧ ಕೊಡಬೇಕು. ಮಂಚ ತಂದಿಡು, ಸಾಯಂಕಾಲಕ್ಕೆ ಕೊಡ್ತೀನಿ ಅಂತ ನಾ ಬೆಳಗ್ಗೆ ಹೇಳೋಗಿದ್ದಾರೆ. ಹಾಂ, ಅವ್ರು ಬಂದರೆ ಹೇಳ್ಬಿಡ್ರಿ.
ಆಯ್ತಾಯ್ತು, ಹೇಳ್ತೀನಿ ಬಿಡಪ್ಪ, ನೀನೇ ಚಿಂತೆ ಮಾಡ್ತೀಯ? ದುಡ್ಡು ಕೊಟ್ಟೆ ಕೊಡ್ತಾರೆ, ನಿಮ್ ದುಡ್ಡೇನು ನಾವೇ ತಿನ್ನಲ್ಲ. ಒಟ್ನಲ್ಲಿ ಮಂಚ ಅಚ್ಚುಕಟ್ಟ ಮಾಡಿದ್ಯಾ ತಾನೇ? ಚೆನ್ನಾಗಿ ಬಾಳಕೆ ಬರ್ಬೇಕು ಒಂದ್ ಹತ್ತು ಹದಿನೈದು ವರ್ಷ.
ಅಕ್ಕ, ಹತ್ತು ಹದಿನೈದು ವರ್ಷ ಏನು, ಇಪ್ಪತ್ತು ವರ್ಷ ಬಾಳಿಕೆ ಬರುತ್ತೆ, ನೀವೇನು ಚಿಂತೆ ಮಾಡಬೇಡಿ. ಹಾಂ, ಅಷ್ಟು ಬಂದೋಬಸ್ತಾಗಿ ಮಾಡಿದ್ದೀವಿ.
ಹೌದೇನಪ್ಪ, ಸರಿ ಸರಿ ಆಯ್ತು. ಅಂತೂ ಇಂತೂ ತಂದ್ಕೊಟ್ಟಲ್ಲ ಮಂಚನ ಇಷ್ಟು ದಿನಕ್ಕೆ. ಹಾ
ಏನು ಮಾಡೋದಕ್ಕೋ, ಎಲ್ಲನ ಇವು ಎಲ್ಲನ ಸಿಗ್ಬೇಕಲ್ಲ ಮರಗಳು ಮಂಚ ಮಾಡೋಕ್ಕೆ ನಮಗೂನು. ಹಾಂ, ಎಲ್ಲ ತಂದು ಚೆನ್ನಾಗಿರವ ಮಾಡಿದೀವಿ ಮಾಡಿದೀವಿ. ಇದ್ರ ಮ್ಯಾಕೊಂದು ಹಾಸಿಗೆನೂ ಎರಡು ದಿಮ್ ತಗೊಂಬಂದ್ಬಿಡು, ಬಿಂದ್ಬಿಟ್ಟು ಹಾಕೊಳ್ರಿ, ಚೆನ್ನಾಗಿರುತ್ತೆ. ಹಾಂ, ನಾಲ್ವರು ಬೇಕು ಅಂದರೆ ಮನಿಕೋಬೋದು ಇದ್ರ ಮೇಲೆ. ಒಂದಿಷ್ಟು ದೊಡ್ಡದಾಗೆ ಮಾಡಿದ್ದೀವಿ.
ಸರಿಯಪ್ಪ ಆಯ್ತು. ಮತ್ತೆ ಇನ್ಯಾಕೆ ನಿಂತಿದ್ಯಾ? ಏನನ ಕೊಡ್ಬೇಕೇನು?
ಅಕ್ಕ, ತಂದಿಕ್ಕಿದ್ಕೆ ಏನೂ ಇಲ್ವಾ ಒಂದು ಸ್ವಲ್ಪ ನಮಗೇನಾದ್ರೂ ಟೀ ಕಾಫಿಗೆ?
ಹೌದಾ, ಸರಿ ಸರಿ ಆಯ್ತು, ಇರು ಕೊಡ್ತೀನಿ ಒಂದ್ ಹತ್ತು ರೂಪಾಯಿನ. ಮತ್ತೆ ನಿಮ್ಮ ಹತ್ರ ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡ್ರಿ, ಇಲ್ಲಿ ಕೊಡ್ತೀನಿ. ಇಲ್ಲಮ್ಮ, ನನ್ನ ಹತ್ರ ಹತ್ತು ರೂಪಾಯಿನೂ ಇಲ್ಲ, ಐದು ರೂಪಾಯಿನೂ ಇಲ್ಲ. ಹಾ ನೋಡಪ್ಪ, ಇರು ಒಳಕ್ ಹೋಗಿ ತಾಂಬತ್ತೀನಿ.
ಏನಕ್ಕ, ಊಟ ಆಯ್ತಾ?
ಇನ್ನ ಇಲ್ಲಪ್ಪ, ಮಾಡ್ಬೇಕು. ಹಾ, ನಿಂದಾಯ್ತಾ?
ಹ್ಞೂ, ಆಯಿತು ಆಯಿತು.
ತಾಳಪ್ಪ ತಕ.
ಸರಿ ಅಕ್ಕ, ಬರ್ತೀನಿ ನಾವಿನ್ನ.
ಆಯ್ತಾಯ್ತು, ಹೋಗ್ ಬಾ. ಹಾ, ಅಯ್ಯೋ ಹೋಗ್ ಬಾ ಅಂತ ಕಳ್ಸಿದೆ, ಈ ಮಂಚನ ಇಲ್ಲೇ ಬಿಡ್ತೀಯೇನೆ? ಏ ನೇತ್ರ, ಒಳಕ್ಕೆ ಇಡ್ಸಲ್ವಾ? ಹಾ, ಒಳಕ್ಕೆ ಇಕ್ಸು ಮೊದ್ಲು. ಹಾ, ಎಲ್ಲಿ ಬಿಟ್ರೆ? ಹೌದಲ್ವಾ, ಮರ್ತೇ ಬಿಟ್ಟಿದೆ. ನೋಡಪ್ಪ, ಈ ಮಂಚ ಒಂದಿಟ್ಟು ಒಳಕಿಕ್ಕು, ಬಿಸಿಲಿಗೆ ಎಲ್ಲ ಒಣಗ್ಬಿಡುತ್ತೆ. ತಿರ್ಗಾ ನಾವು ಇಬ್ರು ಹೆಂಗಸ್ರು ಇರೋದು, ಹಿಡಿಯಕ್ಕಾಗಲ್ಲ, ಇಡ್ಕ. ಹಾ
ಸರಿ ಆಯ್ತಕ್ಕ, ಹಿಡ್ಕೊಳ್ರಿ, ಒಳಗಡೆ ತಗೊಂಡೋಗೋಣ.
ಸರಿ ಸರಿ ಅತ್ತೆ, ಬರ್ರಿ ಸ್ವಲ್ಪ ಕೈ ಹಾಕ್ರಿ. ಹ್ಮ್, ಎತ್ಕೊಳಪ್ಪ, ತಗೊಂಡೋಗೋಣ.
ತುಂಬಾ thanks ಅಪ್ಪ, ಇಲ್ಲಿಗ ನಮ್ಮ ಮಂಚ ಇಟ್ಕೊಟ್ಟಿದ್ಕೆ. ಹಾ, ಇದು ನಂಗೇನೆ ನಮ್ಮ ಯಜಮಾನ್ರು ಬಂದಾಗ ರೂಮ್ ಒಳಕ್ಕೆ ಇಡ್ಸ್ಕೊಂತೀನಿ, ಪರವಾಗಿಲ್ಲ ಬಿಡು, ಇಲ್ಲೇ ಇಡು. ಹಾ, ಇದಕ್ಕೆ ನಾನು ಒಂದಿಷ್ಟು ಬಟ್ಟು ಭಂಡಾರ ಹೂನ ಹೂವು ಹಾಕಿ ಪೂಜೆ ಮಾಡೋಣ. ಹ್ಮ್, ಪೂಜೆ ಮಾಡಿ ಒಳಕ್ಕೆ ಇಟ್ಕೊಂತೀವಿ, ನೀನು ಹೋಗಿನ್ನ. ಹಾ
ಸರಿ ಅಕ್ಕ, ಬರ್ತೀನಿ.
ಅತ್ತೆ, ನಾನು ಹೋಗ್ಬಿಟ್ಟು ಇದಕ್ಕೆ ಸ್ವೀಟು ಎಲ್ಲ ತಗೊಂಡು ಒಂದ್ ಸ್ವಲ್ಪ ಹೂವು ತಗೊಂಡು ಬರ್ತೀನಿ. ಆ, ಹಂಗೆ ಪೂಜೆ ಮಾಡೋಣ. ಇದಕ್ಕೆ ಪೂಜೆ ಮಾಡ್ಬಿಟ್ಟು ಒಳಗಡೆ ಇಡೋಣ. ಪೂಜೆನಾ ಮಂಚಕ್ಕ? ಏ, ನಿನ್ಗೆ ತಲೆಗಿಲಿ ಕೆಟ್ಟೈತೇನೆ? ಇದಕ್ಕೆಲ್ಲ ಯಾರೇ ಪೂಜೆ ಮಾಡ್ತಾರೆ? ಅಯ್ಯ, ಪೂಜೆ ಗೀಜೆ ಏನು ಬೇಡ ಏನು ಬೇಡ, ಸುಮ್ಮನೆ ತಗೊಂಡೋಗಿ ಒಳಕ್ಕೆ ಇಕ್ಕತ್ ಕಲ್ತ್ಕ. ಏನ್ ಇದ್ನೇನು ಊರಿಗೆಲ್ಲ ಡಂಗುರ ಸಾರ್ಬೇಕಾ? ನಮ್ಮ ಮಂಚ ತಂದಿದೀವಿ ಮಂಚ ತಂದಿದೀವಿ ಅಂತಾನ ಸ್ವೀಟ್ ಬೇರೆ ಕೊಡ್ತಾಳಂತೆ ಸ್ವೀಟ. ಹಾ, ಅಯ್ಯ, ಏನ್ ಹಂಗೆ ದೊಡ್ಡದಾಗ ಮನೆ ಕಟ್ಟೆ ನೋಡು ಹಂಗೇನೆ. ಏ ಅಲ್ಲ, ಒಂದ್ ತಂದಿರೋ ಒಂದ್ ಮಂಚಕ್ಕೆ ಹಿಂಗ ಆಡ್ತಾ ಇದೆಯಲ್ಲ, ನಿನ್ಗೇನ್ ಬಂದಿರೋ ಗೊತ್ತು? ಹಾ, ಅಯ್ಯೋ ಅತ್ತೆ, ಸುಮ್ಮನೆ ಇರ್ತೀರಾ? ಏನೋ ಚಿಕ್ಕದಾದ್ರೂ ಆಯ್ತು ದೊಡ್ಡದಾದ್ರೂ ಆಯ್ತು, ಏನೇ ಮನೆಗೊಂದು ವಸ್ತು ತಂದ್ರೆ ಪೂಜೆ ಮಾಡಿ ಎಲ್ರಿಗೂ ಸ್ವೀಟ್ ಕೊಟ್ಟು ಅದನ್ನ ಉಪಯೋಗಿಸಿದ್ರೆ ಒಳ್ಳೇದಾಗುತ್ತೆ. ಇಲ್ದಿದ್ರೆ ಆಮೇಲೆ ಏನಾರ ಹೆಚ್ಚು ಕಮ್ಮಿ ಆದ್ಗಿದಾತು. ಸುಮ್ಮನಿರ್ರಿ. ಹಾ, ಹೊಸ ವಸ್ತು ತಂದ್ಮೇಲೆ ಅದಕ್ಕೊಂದ್ ಸ್ವಲ್ಪ ಶಾಂತಿ ಮಾಡಿನಿ ಉಪಯೋಗಿಸ್ಬೇಕು. ನಿಮ್ಗೆ ಇದೆಲ್ಲ ಅರ್ಥ ಆಗಲ್ಲ. ಹಾ, ಏನು ಸ್ವೀಟ್ ಕೊಟ್ಟೆ ಇರ್ತೇನೆ, ನಮ್ಮ ಮನೆಗಳದೆಲ್ಲ ಹೋಗಲ್ಲ. ಹ್ಮ್, ನಾಲ್ಕು ಜನ ಗೊತ್ತಾಗ್ಲಿ ಬಿಡು, ನಾವು ಶ್ರೀಮಂತ್ರೇನೆ, ನಾವು ಚೆನ್ನಾಗಿದ್ದೀವಿ, ನಾವು ಹೊಸ ಮಂಚ ತತ್ತೀವಿ, ಹಾಸಿಗೆ ತತ್ತೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಲಿ. ಹಾ, ಗೊತ್ತಾಗ್ಲಿ ಅಂತಾನೆ ಮತ್ತೀಗ ಎಲ್ಲಾರು ಸ್ವೀಟ್ ಕೊಡೋದು, ಪೂಜೆ ಮಾಡೋದು ಎಲ್ಲಾನ ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ ಅಷ್ಟೇನೆ. ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ ಹಾ, ಎಲ್ಲಾರು ಮಾಡ್ತಾರೆ ಅಂತನಾ ನೀನು ಮಾಡ್ತೀಯ? ಎಲ್ಲಾರು ತಿಂತಾರೆ, ನೀನು ತಿಂದ್ಬಿಡು ಅತ್ಲಾಗಿ. ಅಯ್ಯಯ್ಯ, ಏನ್ ಕತ್ಯ, ಏನು ಏನು ಹುಡುಗರು ಎದ್ದವ ಏನೋ ಮನಿಕಂಡೆವ ನೋಡ್ಕೊಂಡು ಅಡ್ಗೆ ಪಡ್ಗೆ ಮಾಡೋಕ್ ಹೋಗಿ. ಸ್ವೀಟ್ ತತ್ತಾಳ ಸ್ವೀಟ್. ಅಯ್ಯೋ ಅತ್ತೆ, ನೀವಿದ್ದೀರಲ್ಲ, ನೀವು ನೋಡ್ಕೊಳ್ರಿ. ಹಂಗೆ ಉಪ್ಪಿಟ್ಟ ಉಪ್ಪಿಟ್ಟು ಮಾಡೋಣ ಅಂತ ಹಚ್ಕೊಂಡಿದ್ದೆ ಎಲ್ಲ ತರಕಾರಿನ. ನೀವೇ ಒಂದಿಟ್ಟು ನೀರು ಮಾಡಿಸ್ಬಿಟ್ಟು ತರಕಾರಿ ಹಾಕಿ ಬೇಯಿಸಿ ಉಪ್ಪಿಟ್ಟು ಮಾಡ್ಬಿಡ್ರಿ. ನಾನು ಹೋಗಿ ಸ್ವೀಟು ಒಂದಿಷ್ಟು ಹೂವು ತಗೊಂಬತ್ತೀನಿ. ಬಂದ ತಕ್ಷಣ ಪೂಜೆ ಮಾಡ್ಬಿಟ್ಟು ಹಾ ಎಲ್ರಿಗೂ ಸ್ವೀಟ್ ಕೊಟ್ಟು ಆಮೇಲೆ ತಿಂಡಿ ತಿನ್ನೋಣ. ಹಾ, ಅವರು ಅಷ್ಟೊತ್ತಿಗೆ ಬರ್ತಾರೆ ಹತ್ತು ಗಂಟೆ ಹೊಟ್ಟೊತ್ತಿಗೆ. ಹೋಗಿ ನಾನು ಗೌರಿಗೂ ಸಾವಿತ್ರಿಗೂ ಎಲ್ಲರಿಗೂ ಹೇಳ್ ಬರ್ತೀನಿ. ಹಾ, ನಮ್ಮನೆ ಹೊಸ ಮಂಚ ತಂದಿದ್ದು ಪೂಜೆ ಮಾಡ್ತೀವಿ ಬರ್ರಿ ಅಂತಾನ. ಹಂಗೆ ಹೂನಾರ ಹೂವ ಎಲ್ಲ ತಾಂಬತ್ತೀನಿ. ನೀವು ಹೋಗ್ರಿ ಅಡ್ಗೆ ಮಾಡೋಗ್ರಿ. ಆ ಹುಡುಗರು ಮನಿಕಂಡವೆ ಮನಿಕಂಡಿರ್ತಾರ, ಅವ್ರೇನು ಎದ್ದಾಳಲ್ಲ ಜಲ್ದು ಹೋಗ್ರಿ. ಅಯ್ಯೋ ದೇವ್ರೇ, ಇವಳಿಗೇನು ಹುಚ್ಚಿಗೆ ತಿಳಿದೈತ ಹೆಂಗೆ? ಹಾ, ಮಂಚ ಮಂಚ ಪೂಜೆ ಮಾಡ್ತಾಳಂತ ಅದನ್ನ ಬೇರೆ ಎಲ್ಲಾರನ್ನೂ ಕರೆದು ಪೂಜೆ ಮಾಡಿ ಸ್ವೀಟ್ ಕೊಡ್ತಾಳಂತೆ. ಏನು ಹುಡುಗಿನೋ ಏನು ಕತ್ತಿಯೋ, ಅಯ್ಯೋ ಇವಳು ಯಾಕೆ ಹಿಂಗೆ ಆಡ್ತಾಳೋ ಏನು ಕತ್ತಿಯೋ. ಏನಾರು ಮಾಡ್ಕೊಂಬಿ ಮೊದ್ಲು ಹುಡುಗರು ನೋಡೋಣ, ಎದ್ದೇವ ಅಥವಾ ಇನ್ನು ಮನೆ ಕಂಡೆವ. ಮನೆ ಕಂಡಿದ್ರೆ ಒಂದಿಷ್ಟು ರಘು ಪಗು ಒಚ್ಚೆವಳ ಇಲ್ವಾ ನೋಡ್ಕೊಂಡು ಅಡುಗೆ ಮಾಡೋಣ. ಹಾಂ, ಇವಳನ್ನೇನಾರು ಕಾತ್ಕೊಂಡಿದ್ರೆ ಅಷ್ಟೇನೆ, ನಾವು ಉಪವಾಸ ಒಣಗಬೇಕಾಗುತ್ತೆ ಹನ್ನೆರಡು ಗಂಟೆ ತಕನ. ಹನ್ನೆರಡು ಗಂಟೆ ಆದ್ರೆ ಇವಳು ಪೂಜೆ ಮಾಡಿ ಎಲ್ಲರಿಗೂ ಸ್ವೀಟ್ ಕೊಡೋ ತನಕ ಅಡುಗೆ ಮಾಡಲ್ಲ. ನಾನೇ ಹೋಗಿ ಒಂದಿಟ್ಟು ಮಾಡ್ತೀನಿ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.